ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಸತ್ಕರ್ಮನಿರತಾಯ ನಮಃ. ಸದಾ ಒಳ್ಳೆಯ ಕೆಲಸಗಳನ್ನು ಮಾಡುವವರಲ್ಲಿ ಸನ್ನಿಹಿತನಾಗಿರುತ್ತಾನೆ ಭಗವಂತ. ಭಗವಂತ ಯಾವಾಗ ಅಧರ್ಮವು ಹೆಚ್ಚಾಗುವುದೋ, ಅಧರ್ಮಿಗಳಿಂದ, ರಾಕ್ಷಸರಿಂದ, ಕೆಟ್ಟ ಜನರಿಂದ ಧಾರ್ಮಿಕರಿಗೆ, ಭಗವಂತನ ಭಕ್ತರಿಗೆ ತೊಂದರೆಯುಂಟಾಗುವುದೋ, ಯಾವಾಗ ಧರ್ಮವು ಕ್ಷೀಣಿಸುವುದೋ ಅಂತಹ ಸಮಯದಲ್ಲಿ ಭಗವಂತ ಅವತಾರವನ್ನು ತಾಳಿ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುತ್ತಾನೆ. ಭಗವಂತ ಅನೇಕ ವೇಳೆ ಸ್ವತಃ ತಾನೇ ದುಷ್ಟರ ಸಂಹಾರವನ್ನು ಮಾಡಿದ್ದಾನೆ. ಜೊತೆಗೆ ತನ್ನ ಭಕ್ತರಿಗೂ ಕೀರ್ತಿ ಬರಲಿ ಎಂಬ ಉದ್ದೇಶದಿಂದ ಅರ್ಜುನ, ಭೀಮ ಮುಂತಾದ ತನ್ನ ಭಕ್ತರ ಮೂಲಕವೂ ಅನೇಕ ದುಷ್ಟರನ್ನು ಸಂಹಾರ ಮಾಡಿದ್ದಾನೆ, ಮಾಡಿಸಿದ್ದಾನೆ ಭಗವಂತ. ಇಂತಹ ಭಗವಂತನನ್ನ ಸತ್ಕರ್ಮ ನಿರತಾಯ ನಮಃ ಎಂಬುದಾಗಿ ವಿದ್ವಾಂಸರು ವರ್ಣಿಸುತ್ತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.